ನಮ್ಮ ತೋಟದ ದೇಸಿ ಮುತ್ತಿನ ರತ್ನಗಳು. ನಮಸ್ತೆ, ಶಿವಪ್ರಭು ನೈಸರ್ಗಿಕ ತೋಟಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ದೇಸಿ ಹಸುವಿನಿಂದ ಪಡೆದಂತಹ ಪದಾರ್ಥಗಳಿಂದ ನಾವು ಪಂಚಗವ್ಯನ ತಯಾರಿಸಿ ಅದರಿಂದ ಏನೇನು ಉಪಯೋಗ ಅಂತ ತಿಳ್ಕೊಳ್ಳೋಣ. ಮತ್ತು ಎರೆಹುಳುಗಳಿಂದ ಎರೆಜಲ ಪಡ್ಕೊಂಡು ಅದನ್ನು ಕೃಷಿ ಚಟುವಟಿಕೆಗಳಲ್ಲಿ ಯಾವ್ಯಾವ ರೀತಿ ಬಳಸ್ಕೊಂಡು ಅದರಿಂದ ಯಾವ್ಯಾವ ರೀತಿ ಪ್ರಯೋಜನಗಳನ್ನೆಲ್ಲ ಪಡಿಬಹುದು ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ನಾನು ತಿಳಿಸ್ಕೊಡೋಕ್ಕೆ ಇಚ್ಛೆಪಡ್ತೀನಿ. ಕೆಲವು ತಿಂಗಳ ಹಿಂದೆ ಎರೆಜಲ ಡ್ರಮ್ನ ಯಾವ ರೀತಿ ತಯಾರಿಸ್ಕೊಳ್ಳೋದು, ತಯಾರಿಸ್ಕೊಂಡ ನಂತರ ಯಾವ ರೀತಿ ಎರೆಜಲನ ನಾವು ಕಲೆಕ್ಟ್ ಮಾಡ್ಕೊಳ್ಳೋದು, ಕಲೆಕ್ಟ್ ಮಾಡಿಕೊಂಡು ಕೃಷಿ ಚಟುವಟಿಕೆಯಲ್ಲಿ ಯಾವ ಪ್ರಮಾಣದಲ್ಲಿ ಬಳಸಬೇಕು ಅಂತ ನಾನು ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಪಂಚಗವ್ಯನ ಯಾವ ರೀತಿ ತಯಾರಿಸ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ 1 ಲೀಟ್ರು ದೇಸಿ ಹಸುವಿನ ತುಪ್ಪನ 5 kg ಸಗಣಿ ಜೊತೆ ಕಲಿಸ್ಕೊಂಡು ಆಮೇಲೆ ಮೊಸರು, ಹಾಲು, ಗಂಜಲ ಹಾಕಿದ್ರೆ 5 ಪದಾರ್ಥಗಳಾಯಿತು. ಅದಕ್ಕೆ ಎಳೆನೀರು, ಬೆಲ್ಲ ಮತ್ತು ಬಾಳೆಹಣ್ಣನ್ನು ಹಾಕಿ ಎನ್ರಿಚ್ ಮಾಡ್ಕೋತೀವಿ. ಇಷ್ಟು ಹಾಕಿ 18 ದಿವಸ ಬಿಟ್ಟರೆ ಪಂಚಗವ್ಯ ತಯಾರಾಗುತ್ತೆ. ಈ ತಯಾರಾಗಿರೋ ಪಂಚಗವ್ಯನ ನಾವು ಫಿಲ್ಟ್ರ್ ಮಾಡಿಕೊಂಡು ಸ್ಪ್ರೇ ಮಾಡ್ಬೋದು, ಫಿಲ್ಟ್ರ್ ಮಾಡದೆ ಹಾಗೆ ಡ್ರೆಂಚ್ ಮಾಡ್ಬೋದು. ಈ ಪಂಚಗವ್ಯನ ಎರೆಜಲ ವರ್ಮಿವಾಶ್ ಜೊತೆ ಮಿಕ್ಸ್ ಮಾಡಿಕೊಂಡು ನಮ್ಮ ಕೃಷಿ ಈ ಥರ ಚಟುವಟಿಕೆಗಳಲ್ಲಿ ಎಲ್ಲ ರೀತಿಯ ಬೆಳೆಗಳಿಗೆ ಹಾಕಿದ್ರೆ ತುಂಬ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಇದನ್ನು ರೆಕಮೆಂಡ್ ಮಾಡಿರೋದು ಡಾಕ್ಟರ್ ಸುಲ್ತಾನ್ ಇಸ್ಮಾಯಿಲ್ ಅಂತ. ಇವರನ್ನ ಅರ್ಥ್ವರ್ಮ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತಾರೆ. ಇವರು ಎರೆಹುಳ ಮತ್ತು ಎರೆಜಲದ ಮೇಲೆ 30 ವರ್ಷ ಸಂಶೋಧನೆ ಮಾಡಿ ಹೇಳಿದ್ದಾರೆ. ಇವ್ರ ಪ್ರಕಾರ ಎರೆಜಲ ಮತ್ತು ಪಂಚಗವ್ಯನ ಇಂತಿಷ್ಟು ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಂಡು ನಾವು ತೋಟಗಾರಿಕೆ ಅಥವಾ ತರಕಾರಿ ಬೆಳೆಗಳಿಗೆ, ಯಾವುದೇ ರೀತಿ ಬೆಳೆಗಳಿಗೆ ಉಪಯೋಗಿಸಿದ್ರೆ ಅದರಿಂದ ತುಂಬ ಅಂದರೆ ತುಂಬ ಪ್ರಯೋಜನ ಅಂತ ಹೇಳಿದ್ದಾರೆ. ಇದನ್ನು ನಾನು ಆಲ್ಮೋಸ್ಟ್ ಒಂದು 6 ತಿಂಗಳಿಂದ ಬಳಸ್ತಾ ಇದ್ದೀನಿ. ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ಸ್ ಬಂದಿದೆ. ಇದನ್ನು ರಿಸಲ್ಟ್ಸ್ ಬಂದಿರೋದನ್ನು ನಿಮಗೂ ತೋರಿಸೋಣ ಅಂತ ಈ ವಿಡಿಯೋದಲ್ಲಿ ನಾನು ಎರೆಜಲ ಮತ್ತು ಪಂಚಗವ್ಯನ ಮಿಕ್ಸ್ ಮಾಡಿ ನಾವು ಅದನ್ನು ಮಾವಿನ ತೋಟಕ್ಕೆ, ಮಾವಿನ ಮರಗಳಲ್ಲಿ ಹೂ ಬಿಟ್ಟಿದೆ. ಹೂ ಬಿಟ್ಟಿರೋ ಸಮಯದಲ್ಲಿ ಮೊದಲನೇ ಸ್ಪ್ರೇ ಮಾಡ್ತಾಯಿದ್ದೀವಿ. ಅದಾದಮೇಲೆ ಒಂದು ತಿಂಗಳು ಮಗ್ಗು ಕಚ್ಚಿದ ಮೇಲೆ, ಕಾಯಿ ಕಚ್ಚಿದ ಮೇಲೆ ಒಂದು ಸ್ಪ್ರೇ, ಕಾಯಿ ಸ್ವಲ್ಪ ದಪ್ಪ ಆದಮೇಲೆ ಒಂದು ಸ್ಪ್ರೇ, ಇನ್ನು ಕಟಾವು ಮಾಡೋಕ್ಕಿಂತ ಮುಂಚೆ ಒಂದು ಸ್ಪ್ರೇ ಮಾಡೋಣ ಅಂತ ತಯಾರು ಮಾಡ್ಕೋತಾ ಇದ್ದೀವಿ. ಮೊದಲನೇದಾಗಿ ಬನ್ನಿ, ನಾವು ಈಗ ತಯಾರಿಸ್ಕೊಂಡಿರುವಂತಹ ಈಗ 100 ಲೀಟ್ರ್ ಡ್ರಮ್ ತೊಗೊಂಡಿದ್ದೀವಿ. ಅದಕ್ಕೆ ಒಂದು 10 ಲೀಟ್ರು ಎರೆಜಲ, 2 ಲೀಟ್ರು ಪಂಚಗವ್ಯ ಹಾಕ್ಕೊಂಡು ಈ ಮಿಕ್ಸ್ಚರ್ನ ರೆಡಿ ಮಾಡ್ಕೊಂಡಿದ್ದೀವಿ.
ಈ ರೆಡಿ ಮಾಡ್ಕೊಂಡಿರೋದನ್ನ ನಾವು HTP power spray ಪಂಪ್ನಿಂದ ಸ್ಪ್ರೇ ಮಾಡ್ತೀವಿ. ಇದು ಈ ಥರ ಮಾಡಿದ್ರೆ ತುಂಬ ಫಾಸ್ಟಾಗಿ ಕೆಲಸ ಆಗುತ್ತೆ. ಆಮೇಲೆ ಒಂದು 20-25 ಅಡಿ ಹೈಟ್ಗೂ ಹೋಗುತ್ತೆ. ನೋಡ್ಬೋದು, ಇಲ್ಲಿ ನಾವು ಮಾವಿನ ಮರಕ್ಕೆ ಒಂದು 20 ಅಡಿ ಮೇಲಿದೆ, ಅದಕ್ಕೆ ಯಾವ ರೀತಿ ಸ್ಪ್ರೇ ಮಾಡ್ತಾ ಇದ್ದೀವಿ ಅಂತ. ಈ ರೀತಿ ಪವರ್ ಸ್ಪ್ರೇಯಲ್ಲಿ ಸ್ಪ್ರೇ ಮಾಡಿದ್ರೆ ನಿಮಗೆ ಒಂದು ಮರಕ್ಕೆ ಅರ್ಧ ಗಂಟೆ ಸಾಕು. ಅರ್ಧ ಗಂಟೆಯಲ್ಲಿ ನೀವು ಒಂದು ಮರನ ಕಂಪ್ಲೀಟಾಗಿ ಎಲ್ಲ ಕಡೆ ಸ್ಪ್ರೇ ಮಾಡ್ಬೋದು. ಹೂ ಬಿಟ್ಟಿರುವ ಸಮಯದಲ್ಲಿ ಅದರೊಳಗಡೆ ಕೀಟಗಳಿರುತ್ತೆ. ನಾವೇನಾದ್ರು ಕೀಟಗಳನ್ನ ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಅದು ಹೂವಿಂದ ಕಾಯಿ ಕಚ್ಚಬೇಕಾದ್ರೆ ಕಾಯಿ ಒಳಗಡೆ ಸೇರ್ಕೊಳ್ಳುತ್ತೆ. ಕಾಯಿಯಿಂದ ಹಣ್ಣಾಗೋ ಟೈಮಲ್ಲಿ ಹಣ್ಣೆಲ್ಲ ಹಾಳಾಗ್ಬಿಡುತ್ತೆ, ಕಪ್ಪೆಲ್ಲ ಬಂದು ಹುಳ ಎಲ್ಲ ತಿಂದು ಹಾಕ್ಬಿಟ್ಟಿರುತ್ತೆ. ಅದನ್ನು ಅವಾಯ್ಡ್ ಮಾಡುತ್ತೆ ಈ ಥರ ಪಂಚಗವ್ಯ, ವರ್ಮಿ ವಾಶ್ನೆಲ್ಲ ರೆಗ್ಯುಲರಾಗಿ ಬಳಸಿದ್ರೆ. ನಾವು ಈ ಎರೆಜಲ ಮತ್ತು ಪಂಚಗವ್ಯನ ಅಡಿಕೆ ಕೂಡ ಬಳಸ್ಬೋದು. ನೋಡಿ, ನಾವು ಅಡಿಕೆಗೆ ರೆಗ್ಯುಲರಾಗಿ ಬಳಸೋದ್ರಿಂದ ಎಷ್ಟು ಚೆನ್ನಾಗಿ ಬಂದಿದೆ. ಇದು ರಾಮಫಲ, ಲಕ್ಷ್ಮಣ ಫಲ, ಇದಕ್ಕೂ ಬಳಸ್ತಿದ್ದೀವಿ. ನಮ್ಮಲ್ಲಿ ನಿಂಬೆ ಗಿಡ ಇದೆ, ನಿಂಬೆ ಗಿಡಕ್ಕೂ ಬಳಸಿದ್ದೀವಿ. ಡ್ರ್ಯಾಗನ್ನಿಗೆ ರೆಗ್ಯುಲರಾಗಿ ಕೊಡ್ತಿದ್ದೀವಿ. 6 ತಿಂಗಳಿಗೆ ಡ್ರ್ಯಾಗನ್ ಈ ಲೆವೆಲಿಗೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಟೊಮೊಟೊಗೂ ಸ್ಪ್ರೇ ಮಾಡ್ತಾಯಿದ್ದೀವಿ. ಈ ಸೊಲ್ಯೂಷನ್ನ ನಾವು ಬಳಸ್ಕೊಂಡು ಇದನ್ನು ನಾವು ಸೀಡ್ ಟ್ರೀಟ್ಮೆಂಟು, ಬೀಜಾಮೃತ ಥರ ರೋಗಾಣುಗಳಿಂದ ಈ ಥರ ನೋಡಿ ಬಾಳೆಕಂದಿದೆ, ಇದನ್ನು ತೊಗೊಂಡು ನಾವು ಪಂಚಗವ್ಯ ಮತ್ತು ಎರೆಜಲ ಮಿಕ್ಸರಲ್ಲಿ ಹಚ್ಚೋದ್ರಿಂದ ಬೇರಿನಿಂದ ಬರುವಂತಹ ರೋಗಗಳೆಲ್ಲ ಹೋಗುತ್ತೆ. ಬೀಜಾಮೃತ ಬದಲು ನೀವು ಇದನ್ನು ಕೂಡ ಬಳಸಬಹುದು. ಈ ರೀತಿ ಬಳಸೋದ್ರಿಂದ ಬೆಳಿ ಬೇರುಗಳು ತುಂಬ ಚೆನ್ನಾಗಿ ಬರುತ್ತೆ. ಬೆಳಿ ಬೇರುಗಳು ಬಂದರೆ ಬೆಳವಣಿಗೆ ಚೆನ್ನಾಗಿರುತ್ತೆ, ಕಾಂಡ ದಷ್ಟಪುಷ್ಟವಾಗಿ ಬರುತ್ತೆ, ಆರೋಗ್ಯಕರವಾಗಿ ಬರುತ್ತೆ, ನಿಮಗೆ ರೋಗ ರುಜಿನಗಳು ಕಡಿಮೆ ಆಗುತ್ತೆ. ಸೊ ಇದು ಇಷ್ಟು ನೀವು ಪಂಚಗವ್ಯ ಮತ್ತು ವರ್ಮಿ ವಾಶ್ ಬಳಸೋದ್ರಿಂದ ಉಪಯೋಗಗಳು. ಅದಾದಮೇಲೆ ನಾವು ಡ್ರೆಂಚ್ ಮಾಡ್ಬೋದು. ಡ್ರೆಂಚ್ ಮಾಡೋದಕ್ಕೆ 4 ಲೀಟ್ರು ಪಂಚಗವ್ಯ, ಒಂದು 20 ಲೀಟ್ರು ಎರೆಜಲ ತೊಗೊಂಡಿದ್ದೀವಿ. ನಾವು ಬಾಳೆ ಸ್ವಲ್ಪ ಬೆಳೆದಿರೋದ್ರಿಂದ ಅದಕ್ಕೆ ಸ್ವಲ್ಪ ಆರ್ಗ್ಯಾನಿಕ್ ಪೊಟ್ಯಾಶ್ ಕೊಡೋಕ್ಕೆ ಬಿಲ್ವಪತ್ರ ರಸಾಯನ ಹಾಕ್ಕೊಂಡಿದ್ದೀವಿ. ಸೊ ಇಷ್ಟನ್ನು ಇವಾಗ ನಾವು 200 ಲೀಟ್ರು ಡಮ್ಮಿಗೆ ಸೇರಿಸ್ಕೊಂಡು ಅದಕ್ಕೆ ಬುಡಕ್ಕೆ ಹಾಕ್ತಾ ಹೋಗಬೇಕು. ಈ ಥರ ಹಾಕೋದ್ರಿಂದ ನಮ್ಮ ಬಾಳೆ ತುಂಬ ಆರೋಗ್ಯಕರವಾಗಿ ಬಂದಿದೆ, ಮತ್ತು ನಮ್ಮ ರೋಗಗಳು ಕಡಿಮೆ ಇದೆ, ಬಾಳೆ ಗೊನೆ ಸೈಜು ಕೂಡ ಚೆನ್ನಾಗಿ ಬರ್ತಿದೆ. ಬನ್ನಿ ಇದನ್ನು ಹೇಗೆ ಮಿಕ್ಸ್ ಮಾಡೋದು ತೋರಿಸ್ತೀನಿ. ಮೊದಲಿಗೆ 200 ಲೀಟ್ರ್ ಡ್ರಮ್ ತೊಗೊಂಡಿದ್ದೀವಿ. 200 ಲೀಟ್ರ್ ಡ್ರಮ್ಮಿಗೆ 20 ಲೀಟ್ರು ಎರೆಜಲನ ಹಾಕೋತಾ ಇದ್ದೀವಿ. ಇದನ್ನು ಹಾಕ್ಕೊಂಡ ನಂತರ ನಾವು 4 ಲೀಟ್ರ್ ಪಂಚಗವ್ಯ ಹಾಕೋಬೇಕು.
ಆರ್ಗ್ಯಾನಿಕ್ ಪೊಟ್ಯಾಶ್ ಅಂದರೆ ಬಿಲ್ವಪತ್ರೆ ರಸಾಯನನ ನಿಮ್ಮ ಆಪ್ಷನಲ್ಲು. ನೀವು ಇದನ್ನು ಬಾಳೆಗೊನೆ ಬಿಡೋ ಟೈಮಲ್ಲಿ 6 ತಿಂಗಳ ನಂತರ ಪೊಟ್ಯಾಶ್ ಕೊಡಬೇಕಾಗಿರೋದ್ರಿಂದ ನಾವು ಪೊಟ್ಯಾಶ್ ಕೂಡ ಕೊಡ್ತಾಯಿದ್ದೀವಿ. ಇದನ್ನು ಹೇಗೆ ಮಾಡಬೇಕು ಅಂತ ಇನ್ನೊಂದು ವೀಡಿಯೋದಲ್ಲಿ ಕೂಡ ನಾನು ಡೀಟೈಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇವಾಗ ನಾವು panchagavya ಸೇರಿಸ್ತಾ ಇದ್ದೀವಿ. ಈ ಡ್ರೆಂಚ್ ಮಾಡೋದಕ್ಕೆ ಪಂಚಗವ್ಯನ ಫಿಲ್ಟರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇಷ್ಟನ್ನು ಸೇರಿಸಿದ ನಂತರ ನಾವು ಒಂದು ಕೋಲಿನ ಸಹಾಯದಿಂದ ಚೆನ್ನಾಗಿ ತಿರುಗಿಸ್ಕೋಬೇಕು. ಈ ತಿರುಗಿಸ್ಕೊಳ್ಳೋದ್ರಿಂದ ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದ ನಂತರ ನಾವು ಇದನ್ನು ಬೆಳೆಗಳ ಏಜಿಗೆ ತಕ್ಕಂಗೆ 1 ಲೀಟ್ರೋ 2 ಲೀಟ್ರೋ ಆ ಥರ ಕೊಡ್ತಾ ಹೋಗಬೇಕು. ನಾವು ನಮ್ಮಲ್ಲಿ ಗುಂಪು ಬಾಳೆ ಮಾಡಿರೋದ್ರಿಂದ ನಾವು ಒಂದೊಂದು ಗುಂಪಿಗೆ 5-5 ಲೀಟ್ರ್ ಕೊಡ್ತೀವಿ. ನಿಮ್ಮಲ್ಲಿ ಬಾಳೆ ಏನಾದ್ರು ಗುಂಪಿಲ್ಲ, ಒಂದೊಂದೇ ಬಾಳೆ ಇದೆ ಅಂದರೆ ಒಂದು ಬುಡಕ್ಕೆ 1 ಲೀಟ್ರು ಅಥವಾ 2 ಲೀಟ್ರು ಕೊಟ್ಟರೆ ಸಾಕಾಗುತ್ತೆ. ಈ ರೀತಿ ನಾವು ಮಾಡೋದ್ರಿಂದ ಬಾಳೆಗೊನೆ ಸೈಜ್ ಚೆನ್ನಾಗಿ ಬರುತ್ತೆ. ಇದರಲ್ಲಿ 12 ಚಿಪ್ ಬಂದಿದೆ ನೋಡಬಹುದು. ಆರೋಗ್ಯಕರವಾಗಿರುತ್ತೆ, ತೂಕ ಹೆಚ್ಚಾಗುತ್ತೆ. ಇದು ನಾವು ನಮ್ಮ ತೋಟದಲ್ಲಿ ಆಲ್ರೆಡಿ ಬಳಸಿ ಇದರಿಂದ ರಿಸಲ್ಟ್ಸ್ ಕೂಡ ಪಡ್ಕೊಂಡಿದ್ದೀವಿ. ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. ಎರೆಜಲ ಮತ್ತು ಪಂಚಗವ್ಯನ ಮಿಕ್ಸ್ ಮಾಡಿಕೊಂಡು ರೆಗ್ಯುಲರಾಗಿ 2 months once ಕೊಡೋದ್ರಿಂದ ನಿಮ್ಮ ಬೆಳೆ ಆರೋಗ್ಯಕರವಾಗಿ ಮತ್ತು ತೂಕ ಹೆಚ್ಚಾಗಿ ಬರುತ್ತೆ. ನಿಮಗೆ ಅದು ಆರ್ಥಿಕವಾಗೂ ಕೂಡ ಸಹಾಯ ಆಗುತ್ತೆ. ನೀವು ಸಾವಯವ ರೈತರಾಗಿದ್ದರೆ ಅಥವಾ vermiwash ಮತ್ತು panchagavya ಮಿಕ್ಸ್ ಮಾಡಿ ನಿಮ್ಮ ಮಾವಿನ ಮರಗಳಿಗೆ ಅಥವಾ ಅಡಿಕೆ, ಟೊಮ್ಯಾಟೊ, ನಿಮ್ಮ ಯಾವುದೇ ಬೆಳೆಗಳಲ್ಲಿ ಬಳಸಬೇಕು ಅಂದರೆ ನನ್ನ ಈ ಫೋನ್ ನಂಬರ್ಗೆ ಕರೆ ಮಾಡಿ. ನಮ್ಮಲ್ಲಿ ಕರ್ನಾಟಕದಾದ್ಯಂತ ಡೆಲಿವರಿ ಕೊಡಲಾಗುತ್ತೆ. ಮುಂಚೆನೇ ಕಾಲ್ ಮಾಡಿ ಬುಕ್ ಮಾಡಿಕೊಂಡ್ರೆ ಖಂಡಿತವಾಗಿ ಡೆಲಿವರಿ ಕೊಡ್ತೀವಿ. ಇಷ್ಟು ಹೇಳಿ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.